ನಮ್ಮ ಮುಳಬಾಗಿಲು ಶಿವಕೇಶ್ ನಗರದ ಮುತ್ಯಾಲಪೇಟೆಯಲ್ಲಿರುವ ಶಿವಕೇಶ್ ನಗರದಲ್ಲಿ ನಡೆಸಿರುವ ಉದ್ಭವ ಲಿಂಗೇಶ್ವರಿ ಸ್ವಾಮಿ ದೇವಸ್ಥಾನದ ಕಲ್ಯಾಣೋತ್ಸವ, ಹದಿನೇಳನೇ ಕಲ್ಯಾಣೋತ್ಸವ, ನಾಲ್ಕು ವರ್ಷದ ರಥೋತ್ಸವವನ್ನು ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿನ ಜನತೆ ಎಲ್ಲ ಅದ್ಧೂರಿಯಾಗಿ ಆ ನಮ್ಮ ಆಚರಣೆಯನ್ನು ಮಾಡಿರುತ್ತಾರೆ. ಮತ್ತೆ ನಮ್ಮ ಈ ಶಿವಕೇಶ್ ನಗರ ನಮ್ಮ ಕಮಿಟಿ ಮೆಂಬರ್ಸು, ನಮ್ಮ ಅಧ್ಯಕ್ಷರು, ಕಾರ್ಯದರ್ಶಿಗಳು ಎಲ್ಲ ಬಂದು ಈ ಕಾರ್ಯಕ್ರಮವನ್ನು ನಮಗೆ ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. ಮತ್ತೆ ಸಾಯಂಕಾಲ ಏಳು ಗಂಟೆಗೆ ಇಲ್ಲಿಂದ ಶ್ರೀನಿವಾಸ ಸರ್ಕಲ್ವರೆಗೂ ಹೋಗ್ಬಿಟ್ಟು ಅಲ್ಲಿಂದ ಬಂದು ಮತ್ತೆ ಇಲ್ಲಿಂದ ದೇವಸ್ಥಾನದವರೆಗೂ ಈ ದೇವಸ್ಥಾನದವರೆಗೂ ನಮ್ಮ ಈ ಇವರು ಕೇರಳದವರು ವಾದ್ಯಗೋಷ್ಠಿಯಿಂದ ನಾವು ಮತ್ತೆ ದೇವರ ಸನ್ನಿಧಿ ಕೋಲಾಟ ಇರ್ತದೆ, ಎಲ್ಲ ಇರ್ತದೆ. ನೀವು ಇನ್ನ ಭಕ್ತಾದಿಗಳು ದಯವಿಟ್ಟು ಸಾಯಂಕಾಲ ಬರಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ತಾಲೂಕಿನ ಎಲ್ಲ ಹಿಂದೂ ಬಾಂಧವರಿಗೆ ಮೊಟ್ಟ ಮೊದಲನೇದಾಗಿ ಶ್ರೀ ಉದ್ಭವ ಶಿವಲಿಂಗೇಶ್ವರ ಸ್ವಾಮಿಯ ರಥೋತ್ಸವ ಶುಭಾಶಯಗಳು. ಭಕ್ತಾದಿಗಳೇ, ಏನು ಇವತ್ತು ವಿಶೇಷ ಅಂತಂದ್ರೆ, ಇಡೀ ನಮ್ಮ ಮುಳಬಾಗಿಲು ತಾಲೂಕಿಗೆ ದೇವಮೂಲೆಯಲ್ಲಿರೋ ದೇವಸ್ಥಾನ ನಮ್ಮದು. ಇಡೀ ಮುಳಬಾಗಿಲು ತಾಲೂಕಿಗೆ ದೇವಮೂಲೆಯಲ್ಲಿರುವಂಥ ದೇವಸ್ಥಾನ ನಮ್ಮ ಉದ್ ಉದ್ಭವ ಶಿವಲಿಂಗೇಶ್ವರ ದೇವಸ್ಥಾನ. ಇದು ನೂರಾರು ವರ್ಷದ ಇತಿಹಾಸ ಇದೆ. ಇದನ್ನ ಅನೇಕ ಹಿರಿಯರು ಸುಮಾರು ವರ್ಷಗಳ ತಲೆಮಾರುಗಳಿಂದ ಈ ಒಂದು ರಥೋತ್ಸವ ಕಲ್ಯಾಣೋತ್ಸವ ಮಾಡ್ಕೊಂಡ್ ಬರ್ತಾ ಇದ್ರು. ತದನಂತರ ಏನೀಗ ನಮ್ಮ ಹಿರಿಯರಾದಂಥ ಕಾವೇರಿ ನಾರಾಯಣಪ್ಪನವರಾಗಿರ್ಬೋದು, ಅದೇ ರೀತಿ ಸಂಪಂಗಿರಮವರಾಗಿರ್ಬೋದು, ನಮ್ಮ ಮೀಸೆ ಶ್ರೀನಣ್ಣವರಾಗಿರ್ಬೋದು, ನಮ್ಮ ಅರಸನಪೇಟೆ ರಮೇಶಣ್ಣವರಾಗಿರ್ಬೋದು, ಅದೇ ರೀತಿ ನಮ್ಮ ಸಿ ವಿ ಗೋಪಾಲಣ್ಣವರಾಗಿರ್ಬೋದು, ಅದೇ ರೀತಿ ನಮ್ಮ ಇವರೆಲ್ಲದಕ್ಕೂ ಮುಂದಾಳತ್ವ ನಮ್ಮ ಸತ್ಯನಾರಾಯಣ ಶಾಸ್ತ್ರಿಗಳು ಮತ್ತು ಅವ್ರ ಕುಟುಂಬ, ಅದೇ ರೀತಿ ನಮ್ಮ ಈಗ ಹೊಸದಾಗಿ ನಾವೆಲ್ಲನೂ ನಮ್ಮ ಶಂಕರಣ್ಣವರಾಗಿರ್ಬೋದು, ಎಲ್ಲರೂ ಯಾರಾದ್ರೂ ಹೆಸರು ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಬೇಕು. ನಮ್ಮ ಹೆಸರು ಮುನಿಯಪ್ಪಣ್ಣವರು, ನಮ್ಮ ನಾಗರಾಜಣ್ಣವರು, ನಮ್ಮ ಇದು ಮೊದಲನೇದಾಗಿ ಇವರು ನಮ್ಮ ಏನೇಗ್ಲು ಶ್ರೀನಿವಾಸನವರು, ಇವರೆಲ್ಲ ನಮ್ಮ ಠಾಕೂರ್ ಸಿಂಗ್ ಅವರು, ಅದೇ ರೀತಿ ಎಲ್ಲ ನಮ್ಮ ಸಿ ವಿ ಗೋಪಾಲಣ್ಣವರು, ಪ್ರತಿಯೊಂದು ನಮ್ಮ ಯುವಕರು ಎಲ್ಲ ಒಂದು ಸಹಕಾರದಿಂದ ಇವತ್ತು ತುಂಬ ವಿಜೃಂಭಣೆ ನಡೀತಾ ಇದೆ. ಇನ್ನು ಮುಂದೆ ಪ್ರತಿ ವರ್ಷ ಇನ್ನೂ ಹೆಚ್ಚಾಗಿ ಇದೊಂದು ಕಾರ್ಯಕ್ರಮ ನಡ್ಸ್ಕೊಳ್ಬೇಕಂತಾರೆ ತಾವೆಲ್ಲರೂ ಸಹ ವರ್ಷಕ್ಕೆ ಒಂದೇ ಸಲ ರಥೋತ್ಸವ ನಡೆಯೋದು. ಇಡೀ ಮುಳುಬಾಗ್ಲಲ್ಲಿ ಇಷ್ಟೊಂದು ದೊಡ್ಡ ರಥ ಎಲ್ಲೂ ನಡೆಯೋದಿಲ್ಲ. ಹಾಗಾಗಿ ಎಲ್ಲ ದೇವಾನ್ ದೇವತೆಗಳಿಗೂ ಮೂಲ ಪುರುಷ ವಿನಾಯಕ ಅವ್ರ ತಂದೆ ಆದಂಥ ಪರಮೇಶ್ವರನ ರಥೋತ್ಸವ ಆಗಿರೋದ್ರಿಂದ ನಾವು ಪ್ರತಿಯೊಬ್ಬರು ಈ ಒಂದು ರಥೋತ್ಸವ ಪಾಲ್ಗೊಂಡು ಅವರೊಂದು ಆಶೀರ್ವಾದ ಪಡ್ಕೋಬೇಕು. ಸಂಜೆ ಸಂಜೆ ಈ ಒಂದು ರಥೋತ್ಸವ ಇದೆ ನಮ್ಮ ಬಜಾರ್ ಬೀದಿಯಿಂದ ಹಾದು ಹೋಗಿ ನಮ್ಮ ಶ್ರೀನಿವಾಸ ಸರ್ಕಲ್ಲು ಮತ್ತೆ ಹಿಂತಿರುಗಿ ದೇವಸ್ಥಾನ ಬಳಿ ಬರ್ತದೆ. ಪ್ರತಿಯೊಬ್ಬರನ್ನು ಹಣ್ಣು ಹಂಪಲು ಅವ್ರಿಗೆ ಸಮರ್ಪಿಸಿಕೊಂಡು ಆ ದೇವರ ಒಂದು ಕೃಪೆಗೆ ಪಾತ್ರ ಬೇಕಂತ ಕೋರ್ಕೊತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.